Bengaluru ಇನಲ್ಲಿ ಒಂಟಿಯಾಗಿ ನೆಲೆಸಿದ್ದಂತ ವೃದ್ಧೆ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಆರ್ಪಿಸಿ ಲೇಔಟ್ನ ಮನೆಯಲ್ಲಿ ಸಿದ್ದಮ್ಮ ಶವವಾಗಿ ಪತ್ತೆ. ಇಲ್ಲಿ ವೃದ್ಧೆ ಸಿದ್ದಮ್ಮ ಕಿವಿಯೋಲೆ ನಾಪತ್ತೆಯಾಗಿದೆ. ಪೊಲೀಸರು ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ವೃದ್ಧೆಯದ್ದು ಕೊಲೆನಾ ಅಥವಾ ಸಹಜ ಸಾವ ಅನ್ನೋ ಬಗ್ಗೆ ತನಿಖೆ ಆಗ್ತಾ ಇದೆ. ಸಿದ್ದಮ್ಮ ಮೃತಪಟ್ಟ ಬಳಿಕವಾಗಿ ಕಿವಿಯೋಲೆಯನ್ನೇನಾದ್ರೂ ತಗೊಂಡು ಹೋದ್ರಾ ಅನ್ನುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಅನುಮಾನಾಸ್ಪದ ಸಾವು ಕೇಸನ್ನ ಇದೀಗ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. Vijayanagara ಠಾಣೆ ಪೊಲೀಸರು ವೃದ್ಧೆ ಸಾವಿನ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ.
ನಿನ್ನೆ ನೈಟ್ ಬಂದು ನಿನ್ನೆ ಮಧ್ಯಾಹ್ನ ಬಂದು ಊಟ ಮಾಡ್ಕೊಂಡು 6 ಗಂಟೆವರೆಗೂ ಮನೇಲಿ ಮಲಗಿದ್ರು. ನಿನ್ನೆ ರಾತ್ರಿ 6 ಗಂಟೆಗೆ ಎದ್ಬಿಟ್ಟು ತಿರ್ಗಾ ಮನೆ ಹತ್ರ ಹೋಗಿ ಬರ್ತೀನಮ್ಮ ಅಂದರು. ಹಂಗೆ ನಾನೇನು ಹೇಳಿದೆ, ಮನೆ ಹತ್ರ ಏನಕ್ಕಮ್ಮ ಹೋಗ್ತೀರಾ, ಈಗ ಬೇಡ ಸುಮ್ಮನೆ ಇರು, ಒಂದೇ ಸಲ ಎಂಟು ಹೋಗುವಂತೆ ಊಟ ಮಾಡ್ಕೊಂಡು ಅಂದೆ. ಇಲ್ಲ, ನಾನು ಮನೆ ಹತ್ರ ಹೋಗಿ ಬರ್ತೀನಿ, ಒಂದು 5 ನಿಮಿಷ ಹೋಗಬೇಕು ಅಂದ್ಬಿಟ್ಟು ವಾಪಸ್ ಬಂದರು. ಇಲ್ಲಿಗೆ ಬಂದ್ಬಿಟ್ಟು ಮತ್ತೆ ತಿರ್ಗಾ ವಾಪಸ್ ನಮ್ಮ ಮನೆಗೆ ಬಂದರು 7 ಗಂಟೆಗೆ. ಬಂದು 7, 8, 8:30 ತನಕ ನಮ್ಮಲ್ಲೇ ಊಟ ಮಾಡ್ಕೊಂಡಿದ್ರು. ಆಮೇಲೆ ನಾನೇನು ಹೇಳಿದೆ, ಇಲ್ಲ ಮಲ್ಕೋ ಪರವಾಗಿಲ್ಲ ಅಂದೆ. ನಮ್ಮ ಮನೆ ಹತ್ರ ಹೋಗ್ಬೇಕಮ್ಮ, ನಾನು ಹೋಗ್ತೀನಿ ನಮ್ಮ ಮನೆಗೆ ಅಷ್ಟೇ ಹೇಳಿದ್ದವರು. ತಿರ್ಗಾ ನಾವು ಯಾರೂ ಇಲ್ಲಿ ಬರಲೇ ಇಲ್ಲ ಬೆಳಗ್ಗೆಯಿಂದ. ಮಗಳು ರಾತ್ರಿ 10 ಗಂಟೆವರೆಗೂ ಮಕ್ಕಳು ಇರ್ಕೊಂಡು 10 ಗಂಟೆ ಮೇಲೆ ಇಲ್ಲಿ ಬಂದಿದ್ದಾಳೆ. ಇವಾಗ ಬಂದಾಗ ನೋಡಿದಾಳೆ, ಹೇಳಿದ್ದಾರೆ ಅಷ್ಟೇ ಸರ್. ಅಲ್ಲ ನೆನ್ನೆ.